ಬಜೆಟ್ ಅಲ್ಲಿ ನಿಮ್ಮ ಮನೆಯಲ್ಲಿ ಏನಾದರೂ ನೀವು ಒಂದು ಹೋಮ್ ಥಿಯೇಟರ್ ತರ ಸೆಟ್ ಮಾಡ್ಕೊಳ್ಬೇಕು ಅಂತಂದ್ರೆ ನನ್ನ ಹತ್ರ ಇವತ್ತು A U N A double zero four ಅನ್ನೋ ಒಂದು ಪ್ರಾಜೆಕ್ಟ್ ಇದೆ. ಈ ಒಂದು ಪ್ರಾಜೆಕ್ಟ್ನ ನೀವು ಐವತ್ತೈದು ಇಂಚಸ್ ಇಂದ ಅಪ್ ಟು ನೂರ ಐವತ್ತು ಇಂಚಸ್ಗಳವರೆಗೂ ದೊಡ್ಡದಾಗಿ ಮಾಡಿಕೊಂಡು ನಿಮ್ಮ ಮನೆಯಲ್ಲೇ ನೀವು ಸಿನಿಮಾ ಥಿಯೇಟರ್ನ ಕ್ರಿಯೇಟ್ ಮಾಡ್ಕೋಬಹುದು. ಹೌದು, ಈ ಒಂದು ಪ್ರಾಜೆಕ್ಟ್ ಕಂಪ್ಲೀಟ್ ಆಗಿ ಆಂಡ್ರಾಯ್ಡ್ ಪ್ರಾಜೆಕ್ಟ್ ಇರೋದ್ರಿಂದ YouTube, Netflix, Hotstar, Bluetooth option, WiFi option ಎಲ್ಲ ಆಪ್ಷನ್ ಕೂಡ ಇರುತ್ತೆ. ಹಾಗೆ ಅಷ್ಟೇ ಅಲ್ಲ, ಈ ಒಂದು ಪ್ರಾಜೆಕ್ಟ್ ಅಲ್ಲಿ ಗಮನಿಸಬಹುದು, ನೀವು ಪೆನ್ ಡ್ರೈವ್ ಕೂಡ ಹಾಕೋಬಹುದು, ಹಾಗೆ ನಿಮ್ಮ ಒಂದು ಡಿ ಟಿ ಎಚ್ ಕೂಡ ಕನೆಕ್ಷನ್ ಮಾಡ್ಕೋಬಹುದು, ಮತ್ತೆ ಎಕ್ಸ್ಟ್ರಾ ಏನಾದರೂ ಸ್ಪೀಕರ್ ಬೇಕು ಅಂದ್ರೆ ಸ್ಪೀಕರ್ ಕೂಡ ಕನೆಕ್ಟ್ ಮಾಡ್ಕೋಬಹುದು. ಅಷ್ಟೇ ಅಲ್ಲ, ಈ ಒಂದು ಪ್ರಾಜೆಕ್ಟ್ ಅಲ್ಲಿ ನಿಮಗೆ ಇನ್ಬಿಲ್ಟ್ ಫೈವ್ ವ್ಯಾಟ್ನ ಒಂದು ಸ್ಪೀಕರ್ ಕೂಡ ಇರುತ್ತೆ. Projector seven twenty pixel native resolution ಹೊಂದಿದೆ, one zero eight zero P ಕೂಡ ಸಪೋರ್ಟ್ ಮಾಡುತ್ತೆ. ಅಷ್ಟೇ ಅಲ್ಲ, ಫೋರ್ ಕೆನು ಕೂಡ ಡಿಕೋಡಿಂಗ್ ನ ಮಾಡುತ್ತೆ. ಪ್ರಾಜೆಕ್ಟ್ನ ಇನ್ನೊಂದು ಅಡ್ವಾಂಟೇಜ್ ಆಪ್ಷನ್ ಅಂತಂದ್ರೆ ಈ ಒಂದು ಪ್ರಾಜೆಕ್ಟ್ನ ನೀವು ತ್ರೀ ಸಿಕ್ಸ್ಟಿ ಡಿಗ್ರಿವರೆಗೂ ಕೂಡ ರೊಟೇಟ್ ಮಾಡಿಕೊಂಡು ನಿಮಗೆ ಯಾವ ಆಂಗಲ್ ಅಲ್ಲಿ ನೀವು ನೋಡ್ತೀರೋ ಆ ಆಂಗಲ್ ಅಲ್ಲೂ ಕೂಡ ಇದನ್ನ ಸೆಟ್ ಕೂಡ ಮಾಡ್ಕೋಬಹುದು. ಈ ಪ್ರಾಜೆಕ್ಟರ್ ಬಂದ್ಬಿಟ್ಟು nine thousand five hundred lumen ಜೊತೆಗೆ ten thousand is to one contrast ratio ಕೂಡ ಇದೆ. ಹಾಗೆ ಈ ಒಂದು ಪ್ರಾಜೆಕ್ಟ್ನ ಇನ್ನೊಂದು ಹೈಲೈಟ್ಸ್ ಆಪ್ಷನ್ ಏನಪ್ಪಾ ಅಂದ್ರೆ ಇದರಲ್ಲಿ ಎಲೆಕ್ಟ್ರಿಕಲ್ ಆಟೋ ಫೋಕಸ್ ಆಗಿದೆ. ಅಂದ್ರೆ ರಿಮೋಟ್ ಮೂಲಕನೇ ಇದರ ಒಂದು ಕ್ವಾಲಿಟಿನ ನೀವು ಇಂಪ್ರೂವ್ಮೆಂಟ್ ಕೂಡ ಮಾಡ್ಕೋಬಹುದು. ಏನಾದರೂ ಡಿ ಟಿ ಎಚ್ ಏನಾದ್ರು ಕನೆಕ್ಷನ್ ಮಾಡ್ಕೊಳ್ತೀನಿ ಅಂದ್ರೆ ನಿಮ್ಮ ಡಿ ಟಿ ಎಚ್ ನ ಡೈರೆಕ್ಟ್ ಆಗಿ ಕನೆಕ್ಟ್ ಮಾಡ್ಬಿಟ್ಟು ಕೂಡ ಟಿವಿಯಲ್ಲಿ ಬರೋ ತರ ಎಲ್ಲ ಚಾನಲ್ಸ್ಗಳನ್ನು ಕೂಡ ನೀವು ಆರಾಮಾಗಿ ಕೂಡ ನೋಡ್ಕೋಬಹುದು. ಇದರಲ್ಲಿ ಒನ್ ಜಿ ಬಿ ರ್ಯಾಮ್ ಮತ್ತೆ ಏಟ್ ಜಿ ಬಿ ಸ್ಟೋರೇಜ್ ಜೊತೆಗೆ ಬರ್ತಾ ಇದೆ. ಅಷ್ಟೇ ಅಲ್ಲ, ಆಂಡ್ರಾಯ್ಡ್ ಲೆವೆನ್ ಕೂಡ ಸಪೋರ್ಟ್ ಕೂಡ ಮಾಡುತ್ತೆ. ಹಾಗೆ ಈ ಒಂದು ಪ್ರಾಜೆಕ್ಟ್ ಅಲ್ಲಿ ಮಿರಾಕ್ಯಾಸ್ಟ್ ಆಪ್ಷನ್ ಕೂಡ ಇದೆ. ಅದೊಂದು ತುಂಬಾನೇ ಯೂಸ್ಫುಲ್ ಆದ ಒಂದು ಆಪ್ಷನ್ ಅಂತ ಹೇಳ್ಬೋದು. ಅಂದ್ರೆ ನಿಮ್ಮ ಮೊಬೈಲ್ ಅಲ್ಲಿ ನೀವೇನೆಲ್ಲ ಯೂಸ್ ಮಾಡ್ತೀರಾ ಒಂದು ದೊಡ್ಡ ಇಂಚಸ್ ಅಲ್ಲೂ ಕೂಡ ನೋಡ್ಕೋಬಹುದು, ಯಾವುದೇ ಒಂದು ವೈರಿಂಗ್ ಕನೆಕ್ಟ್ ಇಲ್ಲದೆ. ಸೊ ನೀವು ರೀಲ್ಸ್ ನೋಡ್ತೀನಿ ಅಂದ್ರೆ ರೀಲ್ಸ್ ನೋಡ್ಬೋದು, ಮೂವೀಸ್ ನೋಡ್ತೀನಿ ಅಂದ್ರೆ ಮೂವೀಸ್ ಕೂಡ ನೋಡ್ಕೋಬಹುದು, ಅಥವಾ ನೀವು P D F file P D F ಎಲ್ಲ ಓಪನ್ ಮಾಡ್ಕೊಂಡು ಬಿಸ್ನೆಸ್ ಪರ್ಪಸ್ಗೆ ಏನಾದ್ರು ಯೂಸ್ ಮಾಡ್ತೀನಿ ಅಂದ್ರೆ ಅದಕ್ಕೂ ಕೂಡ ಈ ಒಂದು ಪ್ರಾಜೆಕ್ಟ್ ಬಜೆಟ್ ಅಲ್ಲಿ ನೋಡೋರಿಗೆ ತುಂಬಾನೇ ಯೂಸ್ಫುಲ್ ಆದ ಒಂದು ಆಪ್ಷನ್ ಅಂತ ಹೇಳ್ಬೋದು. ಈ ಒಂದು ಪ್ರಾಜೆಕ್ಟ್ ನಿಮಗೆ ಕೇವಲ ಆರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ. ಅಪ್ ಟು ಒಂದು ವರ್ಷಗಳ ಕಾಲ ವಾರಂಟಿ ಕೂಡ ಸಿಗ್ತಾ ಇದೆ. ಹಾಗೆ all over Karnataka delivery facility ಕೂಡ ಇದೆ. ಇನ್ನು ನಮ್ಮ ಅಡ್ರೆಸ್ ಎಲ್ಲಿ ಅಂತ ಕೇಳ್ತಿದ್ದಾರೆ, ನಮ್ಮ ಅಡ್ರೆಸ್ ಬಂದ್ಬಿಟ್ಟು ಮೈಸೂರಲ್ಲಿರುವಂಥದ್ದು. ಮೈಸೂರಲ್ಲಿ ಮಂಡಿ ಮೊಹಲ ಕಬೀರ್ ರೋಡು ನಿಯರ್ ಶ್ರೀ ಟಾಕೀಸ್ ಪಕ್ಕದಲ್ಲಿ ಡೈರೆಕ್ಟ್ ಆಗಿ ನಮ್ಮ ಲಕ್ಷ್ಯ ಎಂಟರ್ಪ್ರೈಸಸ್ಗೆ ನೀವು ಡೈರೆಕ್ಟ್ ಆಗಿ ಬಂದು ಕೂಡ ಇದ್ದ ಪ್ರಾಕ್ಟಿಕಲ್ ಆಗಿ ನೋಡು ಕೂಡ ತಗೊಳ್ಬೋದು. ಇದಷ್ಟೇ ಅಲ್ಲ, ನಮ್ಮ ಹತ್ರ ಐದು ಸಾವಿರ ರೂಪಾಯಿಂದ ಮೂವತ್ತು ಸಾವಿರ ರೂಪಾಯಿವರೆಗೂ ಎಲ್ಲ ತರದ ಪ್ರೊಜೆಕ್ಟರ್ ಕೂಡ ಇದೆ. ನಿಮಗೆ ಯಾವ ತರದ ಕ್ಯಾಟಗರಿಗೆ ಬೇಕೋ ಆ ಥರ ಕ್ಯಾಟಗರಿಗೆಲ್ಲ ನಮ್ಮ ಹತ್ರ ಪ್ರೊಜೆಕ್ಟರ್ ಕೂಡ ಸಿಗುತ್ತೆ. ಬಂದು ಕೂಡ ನೀವು ಭೇಟಿ ಕೊಡಬಹುದು.